ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಆಸ್ಪತ್ರೆಯಲ್ಲಿ ಬಾಂಬ್ ಇಟ್ಟಿರೋ ವಿಚಾರವನ್ನು ಯಾರೋ ಒಬ್ಬ ಕರೆ ಮಾಡಿ ಹೇಳಿದನೆಂದು ಸಾಕ್ಷಿ ಯಾವಾಗ ಹೇಳಿದ್ಲೋ ಆಗ ಟಿವಿ ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಅಲೆದಾಡ್ತಾ ತೊಡಗಿತ್ತು. ಆಗ ವಿಚಾರವನ್ನು ಪೊಲೀಸರು ಕೈಗೆತ್ತಿಕೊಳ್ಳಬೇಕಾಯಿತು. Sakshi, the C E O of Shivananda group of companies, ಈಗಿನ ಎಲ್ಲ ಟೆಕ್ ಕಂಪನಿಯ ಕೆಲಸಗಾರರಿಗೆ ತಿಳಿದಿತ್ತು. ಹೀಗಾಗಿ I T ಫೀಲ್ಡ್ನಲ್ಲಿ ತಮ್ಮದೇ ಛಾಪು ಮೂಡಿಸಿದ್ದ ಸಾಕ್ಷಿಗೆ ಹೈ ಸೆಕ್ಯುರಿಟಿ ಕೊಡಲು ಪೊಲೀಸ್ ಸಿಬ್ಬಂದಿ ಆಲೋಚಿಸಿದರು. Are you mad Shaurya? ಅವಳನ್ನು ಮೊನ್ನೆ ಗೂಳಿನ ಬಿಟ್ಟು ಸಾಯಿಸ್ಬೋದಿತ್ತು, ಆದರೆ ನೀನು ಅವಳನ್ನು ಕಾಪಾಡ್ಕೊಂಡು ಕರ್ಕೊಂಡು ಬಂದೆ. ಆಸ್ಪತ್ರೆಯಲ್ಲಿ ಅವಳನ್ನು ನೀನೇ ಸೆವೆನ್ ಫ್ಲೋರಿಂದ ತಳ್ತೀನಿ ಅಂದಿದ್ದೆ, ಬಟ್ ಅಲ್ಲೂ ನೀನೇ ಅವಳನ್ನು ಕರ್ಕೊಂಡು ಹೋಗಿ ಫಸ್ಟ್ ಏಡ್ ಮಾಡಿದೆ. What's wrong with you? ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಕೈ ಹಿಡಿಯೋ ಪ್ಲಾನಾ? ಎ ಸಿ ಬಿ ಕೇಳಲು, ನೋವೇ, ಅವಳು ಅವಳ ಬೇಜವಾಬ್ದಾರಿಯಿಂದ ಕೊಂದಿದ್ದು ನನ್ನ ತಂಗಿನ, ನನ್ನ ಆದುನ. ಅವಳ ಮುದ್ದು ಮುಖದ ಬದಲು ರಕ್ತ ತುಂಬಿದ ಮುಖ ಕಣ್ಮುಂದೆ ಇನ್ನೂ ನಿಂತಿದೆ. ಅವಳೆಷ್ಟು ನರಳಾಟ ನಡೆಸಿದ್ಲೋ ಅಷ್ಟೇ ಈ ಸಾಕ್ಷಿ ಕೂಡ ಅನುಭವಿಸ್ಬೇಕು ಎಂದಾಗ, ಶೌರ್ಯ, ಈಗಾಗಲೇ ಪೊಲೀಸರ ತನಕ ವಿಚಾರ ಹೋಗಿದೆ. ಯಾರನ್ನ ಒಬ್ಬರು ನಿನ್ನನ್ನು ಸಿ ಬಿ ಐ ಅಂತ ಗುರುತಿಸಿದ್ರೆ ಎಲ್ಲ ಮುಗಿಯುತ್ತೆ ಎಂದಾಗ, ಅವಿ, ಈ ಸೆಕ್ಯೂರಿಟಿ ನಿನ್ನ ಟೀಮಿಂದ ತಾನೆ, ಸೊ ಯಾರೂ ನನ್ನ ಕಣ್ಣು ಹಿಡಿಯೋದಿಲ್ಲ, ನಾನೇನು ಸೆಲೆಬ್ರಿಟಿ ಅಲ್ಲ, ಜಸ್ಟ್ ಕೂಲ್ ಎನ್ನುತ್ತಾ ನಕ್ಕನು ಶೌರ್ಯ. ನೆಕ್ಸ್ಟ್ ಏನು ಶೌರ್ಯ, ಇವತ್ತಿನ ನನ್ನ ಟೀಮ್ ಅವಳಿಗೆ ಸೆಕ್ಯೂರಿಟಿ, ಅದರಲ್ಲೂ ಲೇಡಿ ಪೊಲೀಸ್ ಅವಳ ಜೊತೆ ಇರೋಕೆ ಉದಯ್ ಅವರು ಫೋರ್ಸ್ ಮಾಡಿದ್ದಾರೆ, ನೀನು ಸಾಕ್ಷಿ ತನಕ ಹೋಗೋಕ್ಕಾಗಲ್ಲ ಎಂದ ಅಭಿ ಕಡೆ ನೋಡಿ, ಆ ಲೇಡಿ ಪೊಲೀಸ್ ಎಷ್ಟೇ ಟೈಟ್ ಸೆಕ್ಯೂರಿಟಿ ಕೊಟ್ಟರು ಸಾಕ್ಷಿ ನಾನು ಕರೆದಿದ್ದ ಜಾಗಕ್ಕೆ ಬರ್ತಾಳೆ, don't worry ಎಂದು ಹೋದ. ಇವನ್ ನೆಕ್ಸ್ಟ್ ಮೂವ್ ಏನಪ್ಪ ಎಂದು ಎ ಸಿ ಪಿ ಗೊಂದಲಕ್ಕಿಳಿದ. ಡ್ಯಾಡಿ ಪ್ಲೀಸ್, ನನಗೆ ಉಸಿರು ಕಟ್ಟುವಷ್ಟು ಸೆಕ್ಯೂರಿಟಿ ಬೇಡ ಹೇಳ್ತಿದ್ದವಳ ಬಳಿ ಕಿತ್ತಳೆ ಹಣ್ಣಿನ ಜ್ಯೂಸ್ ಹಿಡಿದು ತಲೆ ಸವರುತ್ತಾ, ಮಗಳೇ, ಇದ್ದೊಬ್ಬ ಅಣ್ಣ ಹಾಗೆ ಅತ್ತಿಗೆ ಎಲ್ಲರೂ ತೀರೋದ್ರು, ಈಗಿರೋದು ನೀನು ಮಾತ್ರ, ಪ್ಲೀಸ್ ಮಗಳೇ ಅರ್ಥ ಮಾಡ್ಕೋ ಎನ್ನುವಾಗ ಬರುವ Shaurya, sir, A C P ಅವರು ಸೆಕ್ಯೂರಿಟಿ ಕೊಟ್ಟಾಗಿದೆ, ನಾನಿನ್ನ ಹೊರಡ್ತೀನಿ, ಮಿಸ್ ಸಿ ಇ ಒ ಇನ್ಮೇಲೆ ಸುರಕ್ಷಿತವಾಗಿರ್ತಾರೆ, ಬಾಯ್ ಸಿ ಇ ಒ ಎಂದು ಇನ್ನೇನು ಹೊರಡಬೇಕು, ಶೌರ್ಯ ಎಂದು ಕರೆದಳು. ಅವಳ ಮಾತಿಗೆ ಕಾದಿದ್ದವ ಹೇಳಿ ಎನ್ನಲು, ಡ್ಯಾಡಿ ನನಗೆ ಈ ಟೈಟ್ ಸೆಕ್ಯೂರಿಟಿಗಿಂತ ಶೌರ್ಯ ಸಾಕನ್ಸುತ್ತೆ ನೇರವಾಗಿ ಹೇಳಿದ್ಲು. ಏನು ಹೇಳ್ತಿದ್ಯಾ ಸಾಕ್ಷಿ ಎಂದು ಉದಯ್ ನೋಡುವಾಗ, ಹೌದು, ಶೌರ್ಯ ನನ್ನ ಮೂರು ಸಲ ಕಾಪಾಡಿದ್ದಾರೆ. ಬಂದ ದಿವಸ ಶೋ ಲೈಟ್ಸಿಂದ, ಆಮೇಲೆ ಗೂಳಿಯಿಂದ, ಮತ್ತೆ ಆಸ್ಪತ್ರೆಯಲ್ಲಿ ಫಸ್ಟ್ ಏಡ್ ಮಾಡಿ. ಡ್ಯಾಡಿ ಪ್ಲೀಸ್ ಶೌರ್ಯನ ಕಳಿಸ್ಬೇಡಿ ಎನ್ನಲು, ಆದರೆ ನೀನೇ ಅವನನ್ನ ಬೇಡ ಅಂತಿದ್ದೆ ಅಲ್ವಾ ಉದಯ್ ಅಚ್ಚರಿಯಾಗಿ ಕೇಳಲು, ಹೌದು, ಆದರೆ ಈಗ ಶೌರ್ಯನ ಸೆಕ್ಯೂರಿಟಿ ನನಗೆ ಹಿಡಿಸಿದೆ ಎಂದವಳ ನೋಟ ಶೌರ್ಯನತ್ತ ಹಾರಿತು.
ಯಾಕೆ ಮಿಸ್ಟರ್ ಸೂಪರ್ ಸ್ಮಾರ್ಟ್, ನನಗೆ ಸೆಕ್ಯೂರಿಟಿ ಕೊಡೋಕ್ಕೆ ಕಷ್ಟನಾ ಕೇಳಿದ್ಲು. ಹಾಗೇನಿಲ್ಲ ಮಿಸ್ ಇಒ, ನನ್ನ ಅವಶ್ಯಕತೆ ಎಲ್ಲಿ ಬೇಕಾಗುತ್ತೋ ಅಲ್ಲಿರ್ತೀನಿ ಅಷ್ಟೇ ಎಂದ. ಹಾಗಾದರೆ ಇಲ್ಲಿ ನಿನ್ನ ಅವಶ್ಯಕತೆ ಬೇಕು, ನಾವೆಲ್ಲೋ ನೀವಲ್ಲಿ ಎಂದು ಅವನ ಡೈಲಾಗ್ ಅವನಿಗೆ ಹೇಳಿದಾಗ ಖಂಡಿತ ನೀವೆಲ್ಲೋ ನಾವಲ್ಲೇ ಎಂದು ನಕ್ಕನು. ಹಾಗೆ ರೂಮಲ್ಲಿ ನಿಂತಿದ್ದ ನಾಲ್ಕು ಲೇಡಿ ಪೊಲೀಸರಿಗೆ ನೀವೆಲ್ಲ ಹೋಗಿ, ಶೌರ್ಯ ಇಲ್ಲಿರ್ತಾರೆ ಎಂದಾಗ ಮಿಸ್ ಇಒ ನಿಮ್ಮ ರೂಮಲ್ಲಿ ನಾನಾ ಎಂದ ಕಣ್ಣಗಲಿಸಿ. ಎಸ್ ಎಂದಾಗ ಲೇಡಿ ಪೊಲೀಸರು ಅಲ್ಲೇ ಇದ್ರು. ಹೋಗಿ ಎಂದಾಗಲೂ ಕೇಳದಿರಲು ಎ ಸಿ ಪಿ ಅಭಿ ಜೊತೆಗೆ ಮಾತಾಡ್ತೀನಿ ಎಂದು ಮಾತಾಡಿ ಅವರನ್ನು ಹೊರಗಡೆ ಕಳುಹಿಸಿದ್ಲು. ರಾತ್ರಿ ಊಟ ಮುಗಿದ ನಂತರ ಕನಿಕಾ ಮೇಡಮ್, ನಿಮ್ಮನ್ನು ಕೂಡ ಒಳಗಡೆ ಬಿಟ್ಕೊಂಡಿರಲಿಲ್ಲ ಈ ಸಿ ಇ ಒ, ನಮ್ಮ ಸೆಕ್ಯೂರಿಟಿ ಹೆಡ್ ಶೌರ್ಯನ್ ಒಳಗಡೆ ಬಿಟ್ಕೊಂಡ್ರು ನೋಡಿ ಎಂದು ರೇಗಿಸಲು, ಸಾಕು ಸುಮ್ಮನೆ ಇರಪ್ಪ ಕರಿಯಪ್ಪ, ಇಲ್ಲಿ ನನಗೆ ಹೊಟ್ಟೆಯಲ್ಲಿ ಬೆಂಕಿ ಬೀಳ್ತಿದೆ, ನನ್ನ ಫಸ್ಟ್ ಲವ್ ಎಕ್ಕುಟ್ಟೋಯ್ತು ಎಂದ ಕನ್ನಿಕಾನ ನೋಡಿ, ನೀವೇನು ಮೇಡಮ್ ಹೋಗಿ ಹೋಗಿ ಸಿ ಇ ಒ ಇಷ್ಟಪಡೋರನ್ನು ಇಷ್ಟಪಡೋದು, ನಿಮ್ಮ ರೇಂಜಿಗೂ ಒಬ್ರು ಇರ್ತಾರೆ ನೋಡಿ ಎಂದು ಕಾಲರ್ ಎತ್ತಿ ಪೋಸ್ ಕೊಡಲು, ಅಯ್ಯೋ ಕರಿಯ ನನ್ನ ಮಗನೇ, ನಿನ್ನ ಫೇಸ್ಗೆ ನಾನಾ, ಹೋಗೋ ಆಸೆ ನೋಡು ಎಂದು ಹೋದ್ಲು. ಹೋಗ್ರಿ ಹೋಗ್ರಿ, ಎಲ್ಲ ಹುಡುಗಿರ್ಗೂ ಹೆಡ್ ಬೇಕು ಅಂದರೆ ಹಿಂಗೆ ಕಾಲು ಕೈಯೆಲ್ಲ ಎಲ್ಲೋಗ್ಬೇಕು ಎಂದ್ಕೊಂಡು ಹೋದ. ಆಕೆ ಮಂಚದ ಮೇಲೆ ಮಲಗಿದ್ದು ಫೋನ್ ನೋಡ್ತಿರಲು ಈತ ಸೋಫಾ ಮೇಲೆ ಮಲಗಿ ಅವಳನ್ನೇ ನೋಡ್ತಿದ್ದ. ಆಕೆ ವಾರೆ ನೋಟದಲ್ಲೇ ಈತನನ್ನು ನೋಡಲು ಫೋನ್ ನೋಡುವಂತೆ ನಟಿಸಿದ. ಮನಸ್ಸಲ್ಲೇ ನಕ್ಕಳು ಸಾಕ್ಷಿ. ಏನ್ ಮಿಸ್ಟರ್ ಸೂಪರ್ ಸ್ಮಾರ್ಟ್, ಫೋನಲ್ಲಿ ಏನು ನೋಡ್ತಿದ್ದೀರಾ ಎಂದು ಕೇಳಲು ನನ್ನ ಅಭಿಮಾನಿಗಳನ್ನು ಎಂದ. ಎನಿವೆ, ನೀನು ಇನ್ಸ್ಟಾಗ್ರಾಮಲ್ಲಿದ್ಯಾ ಎಂದು ಕೇಳಿದ್ಲು. ಈ ಶೌರ್ಯ ಅಷ್ಟು ಸುಲಭವಾಗಿ ಯಾವ ಗ್ರಾಮಲ್ಲೂ ಸಿಗಲ್ಲ ಎಂದ. ವಾಟ್ಸಪ್ ಎಂದಳು. ಅಪ್ಸ್ ಆ್ಯಂಡ್ ಡೌನ್ನಲ್ಲಿ ಸಿಗೋಣಲ್ಲ ಈ ಸೂಪರ್ ಸ್ಮಾರ್ಟ್ ಎಂದ. ಫೇಸ್ಬುಕ್ ಎಂದಳು. ಈ ಫೇಸನ್ನು ಲೈವ್ ಆಗಿ ಹತ್ರ ಇದ್ದಾಗಷ್ಟೇ ನೋಡೋಕ್ಕಾಗೋದು ಎಂದ. ಕೋಪಗೊಂಡವಳು ಅವಳಿದ್ದ ಜಾಗದಿಂದ ಒಂದು ದಿಂಬು ಬಿಸಾಡಿದಳು ಅವನ ಮೊಗದ ಮೇಲೆ. ಏನು ಮಿಸ್ ಇಒ, ಇರೋದು ಹೇಳಿದ್ರೆ ಕೇಳಲ್ಲ ನೀವು, ನಾನು ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಸಿಗಲ್ಲ, ಆದರೆ ಎಲ್ಲರ ಜೊತೆ ಸೋಷಿಯಲ್ ಆಗಿರ್ತೀನಿ ಎಂದ. ನೀನು ನಿನ್ನ ಬಗ್ಗೆ ಏನೂ ಬಿಟ್ಕೊಡಲ್ಲ Shaurya, I really want to know about you ಎಂದಳು. ಯಾಕೆ ಎಂದು ಕೇಳಿದ. I am excited ಅದಕ್ಕೆ ಎಂದಾಗ, ಹ್ಞೂ ಹೇಳೋಕೇನೂ ಇಲ್ಲ ಮೇಡಮ್, ಯಾರೂ ಇಲ್ಲದ ಅನಾಥ ಎಂದ. ಓ, ನಿನಗೆ ರಿಲೇಟಿವ್ಸ್ ಕೂಡ ಇಲ್ವಾ ಎಂದು ಕೇಳಿದ್ಲು. ಇಲ್ಲ ಮಿಸ್ ಇಒ ಎಂದ. ಓ ಸಾರಿ ಶೌರ್ಯ ಎಂದವಳ ನೋಡಿ, it's okay, ನಿಮಗೆ ನಿಮ್ಮ ಅಪ್ಪ ಉದಯ್ ಅವರು ತೋರಿಸೋ ಪ್ರೀತಿ ನೋಡಿ I miss my family ಎಂದಾಗ, ಚಿಕ್ಕಪ್ಪ ತೋರಿಸೋ ಪ್ರೀತಿಗೆ ಹಿಂಗಂದರೆ ಹಿಂಗೆ, ನನ್ನ ಅಪ್ಪ ಅಮ್ಮ ತೋರಿಸ್ತಿದ್ದ ಪ್ರೀತಿ ನೋಡಿದರೆ ಹೊಟ್ಟೆ ಕಿಚ್ಚು ಪಡ್ತಿದ್ದೆ ಅನಿಸುತ್ತೆ ಎನ್ನುತ್ತಾ ಕೊಂಚ ಕೆಮ್ಮಲು ತಟ್ಟನೆ ಓಡಿ ಬಂದು ನೀರು ಕೊಟ್ಟ. ಅವನ ಕೈಯಿಂದ ನೀರು ಕುಡಿದವಳು, ಡ್ಯಾಡಿ ನಾನು ಬೆಳಿಗ್ಗೆನೇ ಜಾಗಿಂಗ್ ಹೋಗ್ತಾ ಇದ್ವಿ, ಅಲ್ಲಿಂದ ಬಂದು ಡ್ಯಾಡಿ ನಾನು ಪ್ರೋಟೀನ್ ಶೇಕ್ ಕುಡಿತಿದ್ವಿ. ಡ್ಯಾಡಿ ರೆಡಿಯಾಗಿ ಬಂದು ತಿಂಡಿ ಹಿಡ್ಕೊಂಡು ನನ್ನ ರೂಮಿಗೆ ಬರೋರು. ನಾನು ಇನ್ನೂ ರೆಡಿ ಆಗ್ತಿದ್ದೆ. ಹಿಂದಿಂದೆ ಬಂದು ತಿನ್ನಿಸ್ತಿದ್ರು. ಕೆಮ್ಮಿದಾಗ ಅಮ್ಮ ಓಡ್ ಬಂದು ನೀರು ಕುಡಿಸ್ತಿದ್ರು. ತಿಂಡಿ ಆದಮೇಲೆ ಡ್ಯಾಡಿ ನಾನು ಇಬ್ಬರು ಕಾರಲ್ಲಿ ಹೋಗ್ತಾ ಇದ್ವಿ. ನನ್ನ ಕಾಲೇಜ್ಗೆ ಬಿಟ್ಟು ಡ್ಯಾಡಿ ಆಫೀಸಿಗೆ ಹೋಗ್ತಿದ್ರು. ಎಷ್ಟೇ ವರ್ಕ್ ಇದ್ದರೂ ನನಗಾಗಿ ಸಂಜೆ ಓಡೋಡಿ ಬರೋರು. ಯಾವ ಡ್ರೈವರ್ಗೂ ನನ್ನ ಪಿಕ್ ಮಾಡೋ ಕೆಲಸನ ಕೊಡ್ತಿರ್ಲಿಲ್ಲ. ಸಂಜೆ ಮನೆಗೆ ಬಂದು ನಾನು ಗ್ರೀನ್ ಟೀ ಕುಡಿತಿದ್ದೆ. ಡ್ಯಾಡಿ ಸ್ಟ್ರಾಂಗ್ ಕಾಫಿ ಕುಡಿಯೋರು. ಮತ್ತೆ ಇಬ್ಬರು ಈವ್ನಿಂಗ್ ವಾಕ್ ಹೋಗ್ತಾ ಇದ್ವಿ. ಅಲ್ಲಿಂದ ಬಂದು ಇಬ್ಬರು ಜಂಕ್ಸ್ ಫುಡ್ ತಿಂತಿದ್ವಿ. ಅಮ್ಮ ಬೈತಾನೆ ಇರೋರು, ಆದರೆ ನಾವು ಕೇಳಿಸ್ಕೊಂಡು ನಗ್ತಿದ್ವಿ. ತುಂಬ ಚೆನ್ನಾಗಿದ್ವಿ, ಖುಷಿಯಾಗಿದ್ವಿ. ಮನೆ ದೇವರಿಗೆ ಹೋಗಿ ಬರ್ತೀನಿ ಅಂತ ಹೋದರು. ನಾನು ಹೋಗಬೇಕಿತ್ತು, ಆದರೆ ನನಗೆ dance competition state level announce ಆಗಿತ್ತು. ಡ್ಯಾಡಿ ಇಲ್ಲೇ ಇರು ಅಂದರು. ಅಮ್ಮ ಜೊತೆ ಹೋದವರು ಬರಲೇ ಇಲ್ಲ. ಆಕ್ಸಿಡೆಂಟಲ್ಲಿ ತೀರೋದ್ರು ಅಂತ ಗೊತ್ತಾಯಿತು. ಅವ್ರ ಮುಖ ನೋಡೋಕ್ಕೂ ನಂಗೆ ಭಾಗ್ಯ ಸಿಗಲಿಲ್ಲ. ಮುಖ ಪೂರ್ತಿ ಆಕ್ಸಿಡೆಂಟ್ ಆದಾಗ ಗುರ್ತು ಹಿಡಿಯೋಕೆ ಆಗದ ರೀತಿ ಎಂದು ಅಳುತ್ತಾ, ಅಪ್ಪ ಅಮ್ಮನ್ನ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡು ಒಂಟಿಯಾದೆ. ಆಗ ಚಿಕ್ಕಪ್ಪ ನನಗೆ ಧೈರ್ಯ ಕೊಟ್ಟು ಇಲ್ಲಿ ತನಕ ಸಾಕಿದ್ದಾರೆ ಎಂದು ಬಿಕ್ಕಳಿಸುವಾಗ, ಅಳಬೇಡಿ ಎಂದು ಸಮಾಧಾನ ಮಾಡಲು ಕೈ ಮೇಲೆ ಕೈ ಇರಿಸಿದ. ಆದರೆ ಅವಳಿಗೆ ಏನನ್ಸಿತೋ ಅವನ ಎದೆಗೆ ಒರಗಿ, ಹೀಗೆ ನೀನು ನೀರು ಕೊಟ್ಟಿಯಲ್ಲ, ಅದು ಅಮ್ಮನ ನೆನಪಿಸ್ತು. ಮತ್ತು ಫಸ್ಟ್ ಏಡ್ ಮಾಡಿದ್ಯಲ್ವಾ ಪಾದಕ್ಕೆ, ಅದು ಅಪ್ಪನ ನೆನಪಿಸ್ತು. ಶೌರ್ಯ ನಿನ್ನಲ್ಲಿ ಅಪ್ಪ ಅಮ್ಮ ಇಬ್ಬರೂ ಕಾಣಿಸಿದ್ರು ಎನ್ನುವಾಗ ತನಗರಿವಿಲ್ಲದೆ ಅವಳನ್ನು ಅಪ್ಪಿದ ಶೌರ್ಯ. ಅವನ ಅಪ್ಪುಗೆ ಅನುಭವವಾಗುತ್ತಿದ್ದಂತೆ ಪೂರ್ತಿಯಾಗಿ ಅವನನ್ನು ಅಪ್ಪುತ್ತಾಳೆ ಸಾಕ್ಷಿ. ಇಬ್ಬರೂ ಒಂದತ್ತು ನಿಮಿಷ ಹಾಗೆ ಇರಲು, ಮಿಸ್ ಇವು ಲೇಟಾಯಿತು, ನಿದ್ದೆ ಮಾಡಿ ಎಂದು ಆತನೇ ಬಿಡಿಸಿಕೊಂಡು ಸೋಫಾ ಮೇಲೆ ಮಲಗಲು, ಮಿಸ್ಟರ್ ಸೂಪರ್ ಸ್ಮಾರ್ಟ್, ಒಂದು ವೇಳೆ ಸ್ಟಾರ್ ಹೋಟೆಲ್ ಸೇವೆ ಸಿಕ್ಕಿದ್ರೆ ಬೇಡ ಅಂತೀರಾ ಕೇಳಿದವಳ ನೋಡಿ, ಓನರ್ ಒಪ್ಕೋಬೇಕು ಮಿಸ್ ಇವು, ನಾವಲ್ಲ ಎಂದು ತನಗೆ ಅವಳ ಮೇಲೆ ಒಲವಿರುವಂತೆ ಉತ್ತರಿಸಿದ. ಓನರ್ ಓಕೆ ಅಂದರೆ ಎಂದಳು. ರಿಜೆಕ್ಟ್ ಮಾಡೋಕೆ ನಾನೊಬ್ಬ ಸಾಮಾನ್ಯ ಮನುಷ್ಯ, ಸ್ಟಾರ್ ಸೇವೆ ಬೇಡ ಅಂತೀನ ಎನ್ನಲು, ಹಾಗಾದರೆ ಸ್ಟಾರ್ ಹೋಟೆಲ್ ಮಾಲೀಕರಾಗೋಕೆ ತಯಾರಿರಿ ಎಂದು ಮಲಗಿದ್ಲು. ಮುಖದ ಮೇಲೆ ಬೆಡ್ಶೀಟ್ ಹೊಡೆದುಕೊಂಡವ, ಏ ಸಾಕ್ಷಿ ಹೇಳಿದ್ದೇನು ಮದುವೆ ವಿಚಾರನ? ಇವಳನ್ನ ನಾನು ಯಾಕೆ ಮದುವೆ ಆಗಲಿ, ಮತ್ತು ನಾನು ಯಾಕೆ ಆ ಥರ ಉತ್ತರ ಕೊಟ್ಟೆ? ಇವಳು ಇವಳ ಅಪ್ಪ ಅಮ್ಮನ್ನ ಕಾರ್ ಆಕ್ಸಿಡೆಂಟ್ನಲ್ಲಿ ಕಳ್ಕೊಂಡ್ರು. ನನ್ನ ತಂಗಿ ಕೂಡ ಆಕ್ಸಿಡೆಂಟ್ನಲ್ಲಿ ಸತ್ತಿದ್ದು. ಇವಳ ತಂದೆ ತಾಯಿನ ಕ್ರಿಮಿನಲ್ ಸಾಯಿಸಿರಬಹುದಾ ಅನುಮಾನ ಪಟ್ಟ. ಇವಳನ್ನು ಟಾರ್ಗೆಟ್ ಯಾಕೆ ಮಾಡ್ತಾನೆ? ಆ ಕ್ರಿಮಿನಲ್ಗೆ ಸಾಕ್ಷಿ ಫ್ಯಾಮಿಲಿ ಮೇಲೇನಾದರೂ ಕಣ್ಣ? ಎಲ್ಲರನ್ನ ಟಾರ್ಗೆಟ್ ಮಾಡ್ದವ ಈಕೆ ಚಿಕ್ಕಪ್ಪ ಉದಯನ ಯಾಕೆ ಟಾರ್ಗೆಟ್ ಮಾಡ್ತಿಲ್ಲ? ಕೇಸ್ ನನಗೆ ಕಾಂಪ್ಲಿಕೇಟೆಡ್ ಅನ್ನಿಸ್ತಿದೆ, let see ಎಂದು ಆಲೋಚಿಸುತ್ತಲೇ ಹಾಯಾಗಿ ನಿದ್ರಿಸಿದ ಶೌರ್ಯ. ಮುಂದೆ ಹಾಗಾದರೆ ಯಾರು ಅಸಲಿ ವಿಲ್ಲನ್? ಅವಳ ತಂದೆ ತಾಯಿ ಸಾವಿಗೆ ಶೌರ್ಯ ನ್ಯಾಯ ಕೊಡಿಸ್ತಾನ, ಇಲ್ಲ ತಂಗಿ ಸಾವಿಗೆ ಸಾಕ್ಷಿ ಕಾರಣ ಅಂತ ಅವಳನ್ನು ಕೊಲ್ಲೋ ಸಾಹಸವನ್ನೇ ಮಾಡ್ತಾನ? ನೋಡೋಣ. ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ತಪ್ಪದೇ ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.